ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿದಂತಹ ಪ್ರಶ್ನೆ, ಕುಚ್ ಪಾನೆ ಕೆಲಿಯೇ ಕುಚ್ ಕೋನ ಪಡ್ತಾ ಹೇ, ಅಂದರೆ ಏನನ್ನಾದರೂ ಪಡ್ಕೊಳ್ಬೇಕಾದ್ರೆ ಏನನ್ನಾದರೂ ಕಳ್ಕೊಳ್ಳೇಬೇಕು, ಇದ್ರ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿ ಕೊಡಿ ಗುರೂಜಿ ಅಂತ ಕೇಳಿದ್ದಾರೆ. ಸ್ನೇಹಿತರೆ, ಖಂಡಿತವಾಗ್ಲೂ ಏನನ್ನಾದರೂ ಪಡ್ಕೊಳ್ಬೇಕಾದ್ರೆ ಏನನ್ನಾದರೂ ಕಳ್ಕೊಳ್ಳೇಬೇಕು. ಇಲ್ಲಿ ನನ್ನ ಬಳಿ ಬರುವಂಥವ್ರಲ್ಲಿ ಎರಡು ವಿಧಗಳು ಕ್ಲೈಂಟ್ಸ್ಗಳು ಬರ್ತಾರೆ. ಒಂದು, ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಬರುವಂತಹ ಕ್ಲೈಂಟ್ಸು. ಎರಡನೇದು, ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ, ಅಂದರೆ ನಾನು ಗುರಿಯನ್ನು ನಿರ್ಧರಿಸಿದ್ದೀನಿ, ಆ ಹಂತಗಳನ್ನು ಹೇಗೆ ತಲುಪಬೇಕು, ಹೇಗೆ ಪೂರೈಸ್ಕೊಳ್ಬೇಕು, ಏನು ಮಾರ್ಗದರ್ಶನ ನೀಡಿ ಅವರ ಆಸೆ ಆಕಾಂಕ್ಷೆಗಳನ್ನು ಪೂರೈಸ್ಕೊಳ್ಳೋದಕ್ಕೋಸ್ಕರ ಈ ರೀತಿ ಒಂದು ತುಂಬ ನಷ್ಟದಲ್ಲಿದ್ದಾರೆ, ಸಮಸ್ಯೆಗಳಲ್ಲಿದ್ದಾರೆ, ಕಷ್ಟಗಳು ತೊಂದರೆಗಳಿದೆ, ಅದರಿಂದ ಪರಿಹಾರಕ್ಕಾಗಿ, ಮತ್ತೊಂದು ಬೆಳೀಲಿಕ್ಕಾಗಿ. ಈ ಎರಡೂ ರೀತಿ ಬರುವಂಥವರಲ್ಲಿ ಈ ಬೆಳೆಯೋಕ್ಕೆ ಬರುವಂಥವ್ರದ್ದು ತುಂಬ ಗೋಳಾಟ. ಯಾಕೆಂದರೆ ನಾನು ಬೆಳೀತಾ ಇಲ್ಲ, ನನಗೆ ಬೆಳೆಯೋದಕ್ಕೆ ಬಿಡೋದಿಲ್ಲ, ಯಾರೋ ಒಬ್ಬರು ಅಡ್ಡ ಬರ್ತಾರೆ, ಏನು ಮಾಡ್ಬೇಕು ಈ ರೀತಿ? ಹೊರಗಡೆಯವರು ಯಾರಾದರೂ ಅಡ್ಡ ಬಂದರೆ ಖಂಡಿತವಾಗ್ಲೂ ಅವರನ್ನು ಬಿಟ್ಬಿಡ್ಬೋದು, ಬ್ಲಾಕ್ ಮಾಡಿಬಿಡ್ಬೋದು, ಅವರನ್ನು ಮಾತಾಡಿಸ್ದೇನೆ ಇದ್ದರೆ ಸುಮ್ಮನಾಗ್ಬಿಡ್ತಾರೆ. ಆದರೆ ಮನೇಲಿರೋರು ಕೂಡ ಈ ರೀತಿ ಸಮಸ್ಯೆಗಳು ಮಾಡ್ತಾರೆ, ಏನು ಮಾಡೋದು ಅಂತ. ಸ್ನೇಹಿತರೆ, ಯಾವ ಯಾವ ಮನುಷ್ಯ ಏನೇನು ಮಾಡಬೇಕು ಅಥವಾ ಏನೇನು ಆಗಬೇಕು ಅಥವಾ ಇದನ್ನೆಲ್ಲವನ್ನ ಮೀರಿ, ಶಕ್ತಿ ಮೀರಿ ನಾನು ಇದನ್ನೆಲ್ಲ ತುಳಿದು ಖಂಡಿತವಾಗ್ಲೂ ಸಾಧಕನಾಗೇ ಆಗ್ತೀನಿ, ಸಾಧನೆಯನ್ನು ಮಾಡೇ ಮಾಡ್ತೀನಿ ಅಂತ ನಿಂತ್ಕೊಂಡವನಿಗೆ ಇದು ಯಾವುದು ಅಡ್ಡ ಬರೋದಿಲ್ಲ. ಆದರೆ ಕೆಲವ್ರು ಏನು ಮಾಡ್ತಾರೆ, ಉದಾಹರಣೆಗೆ ಸಕ್ಸಸ್ ಬೇಕು ನಿಮಗೆ ಅಂದರೆ, ನಾನು ಕೋರ್ಸಲ್ಲಿ ಹೇಳ್ಕೊಡುವಂಥದ್ದನ್ನು ಹೇಳ್ಕೊಡ್ತಾ ಇದ್ದೀನಿ. ಸಕ್ಸಸ್ ಬೇಕು ನಿಮಗೆ ಅಂತಂದರೆ ಕನ್ಸಿಸ್ಟೆನ್ಸಿನ Follow ಮಾಡಿ, ನಿರಂತರತೆ, ಒಂದು ಪರ್ಟಿಕ್ಯುಲರ್ ಟೈಮ್, ಆ ಟೈಮ್ ಮೇಂಟೈನ್ ಮಾಡೋದ್ರಿಂದ ಏನಾಗುತ್ತೆ, ನಿಮಗೊಂದು ಪ್ಯಾಟರ್ನ್ ಕ್ರಿಯೇಟ್ ಆಗುತ್ತೆ, ಒಂದು ಆಕೃತಿ ಕ್ರಿಯೇಟ್ ಆಗುತ್ತೆ. ಆ ಆಕೃತಿನೇ ಯಶಸ್ಸು, ಕೀರ್ತಿ, ಗುರಿ ಸಾಧನೆ, ಅಭಿವೃದ್ಧಿ, ಸಮೃದ್ಧಿ, ಶಕ್ತಿ, ಚೈತನ್ಯ. ಯಾವಾಗ ನೀವು ಆ ಆಕೃತಿಗಳನ್ನು ಮಾಡೋದಿಲ್ವೋ ಅದು ಭಿನ್ನವಾಗಿ, ವಿಚಿತ್ರವಾಗಿ, ವಿಭಿನ್ನವಾಗಿ ಯಾವುದೋ ಒಂದೊಂದು ಆಕಾರಗಳನ್ನು ತಾಳದಾಗ ಅದು ಯಶಸ್ಸು ಗಳಿಸೋದಿಲ್ಲ. ಉದಾಹರಣೆ, ನೀವು ಅಕಸ್ಮಾತ್ ಬೆಳಿಗ್ಗೆ ಎದ್ದೊಳುವಂತಹ ಸಮಯ, ಮಲಗುವಂಥ ಸಮಯ, ಇದು ಪರ್ಟಿಕ್ಯುಲರ್ ಟೈಮಲ್ಲಿದ್ದರೆ ನಿಮಗೊಂದು ಯಶಸ್ಸು ಸಿಗುತ್ತೆ. ಪರ್ಟಿಕ್ಯುಲರ್ ಟೈಮ್, ಕೆಲವರು ಬೆಳಿಗ್ಗೆ ಎದ್ದೊಳ್ತಾರೆ, ಕೆಲವರು ಲೇಟಾಗಿ ಎದ್ದೊಳ್ತಾರೆ. ಪರವಾಗಿಲ್ಲ, ನೀವು ಲೇಟಾಗಾದರೂ ಎದ್ದೇಳಿ, ಬೆಳಿಗ್ಗೆನಾದರೂ ಎದ್ದೇಳಿ, ಅದು ನಿಮ್ಮ ಮನಸ್ಥಿತಿ ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ಮ ವಾತಾವರಣಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಟೈಮಿಂಗ್ಸ್ಗಳನ್ನು, ಟೈಮ್ ಟೇಬಲ್ ಅದಾಗದು ನಿರ್ಮಿತವಾಗ್ಬಿಟ್ಟಿರುತ್ತೆ. ಆದ್ದರಿಂದ ಅದನ್ನು ನಾನು ಹೇಳ್ತಾ ಇಲ್ಲ. ಎಷ್ಟೊತ್ತಿಗಾದರೂ ಮಲಗಿ, ಎಷ್ಟೊತ್ತಿಗಾದರೂ ಎದ್ದೇಳಿ, ಅದು ಪರ್ಫೆಕ್ಟ್ ಟೈಮಿಂಗ್ ಇರಬೇಕು. ಒಂದು ದಿವಸ 10 ಗಂಟೆಗೆ ಮಲಗೋದು, ಇನ್ನೊಂದು ದಿವಸ 12 ಗಂಟೆಗೆ ಮಲಗೋದು, ಒಂದು ದಿವಸ 5 ಗಂಟೆಗೆ ಎದ್ದೊಳೋದು, ಇನ್ನೊಂದು ದಿವಸ 8 ಗಂಟೆಗೆ ಎದ್ದೊಳೋದು, ಈ ರೀತಿ ಪರ್ಫೆಕ್ಟ್ ಟೈಮಲ್ಲಿ ಊಟ ಮಾಡಿ, ಇಷ್ಟು ಗಂಟೆಲಿ ಊಟ ಮಾಡಿರಿ, ಇಷ್ಟು ಗಂಟೆಲಿ ಟೀ ಕುಡೀರಿ, ಇಷ್ಟು ಗಂಟೆಲಿ ಕಾಫಿ ಕುಡೀರಿ, ಇಷ್ಟು ಗಂಟೆಲಿ ನೀವು ಹಣ್ಣು ತಿನ್ನಿ, ಇಷ್ಟು ಗಂಟೆಲಿ ಜ್ಯೂಸ್ ಕುಡೀರಿ, ಪರ್ಟಿಕ್ಯುಲರ್ ಟೈಮ್ ಇದನ್ನು ನಿರಂತರವಾಗಿ ಮಾಡ್ಕೊಂಡೋಗಿ ನಿಮ್ಮ ಪ್ಯಾಟರ್ನ್ ಅದ್ಭುತವಾಗಿ ಆಗಿರುತ್ತೆ. ನಿಮಗೆ ಯಶಸ್ಸು ಕೀರ್ತಿ ಸಿಕ್ಕೇ ಸಿಗುತ್ತೆ. ಯಾರು ಪ್ಯಾಟರ್ನನ್ನು ಮೀರ್ತಾರೆ ಇವರು ಮೇಲ್ ಬೆಳೆಯೋದು, ಮೇಲ್ ಹೋಗೋದು ಬಹಳ ಬಹಳ ಕಷ್ಟ. ಆದ್ದರಿಂದ ಪರ್ಟಿಕ್ಯುಲರ್ ಟೈಮ್. ಕೆಲವರು ಮನೆಗಳಲ್ಲಿ ಗಂಡ ಯಶಸ್ಸು ಗಳಿಸ್ಬೇಕು ಅಂತ ಇರ್ತಾನೆ, ಹೆಂಡತಿ ಮಕ್ಕಳು ಸಪೋರ್ಟ್ ಮಾಡಬೇಕಂದ್ರೆ ಮನೇಲಿರೋರು ಕುಟುಂಬದವರು ಅವನಿಗೆ ಸಪೋರ್ಟ್ ಮಾಡಬೇಕು, ಬಟ್ ಮಾಡಲ್ಲ. ಅದೇ ಕೆಲವರು ಹೆಣ್ಣುಮಕ್ಕಳು ಸಾಧನೆ ಮಾಡಬೇಕು ಅಂತಿರ್ತಾರೆ, ಗಂಡ ಮಕ್ಕಳು ಅಥವಾ ಮನೇಲಿರೋರು ಸಪೋರ್ಟ್ ಮಾಡಬೇಕು, ಬಟ್ ಮಾಡಲ್ಲ. ಯಾಕೆ ಹೀಗೆ ಅಂತಂದರೆ ನಿನಗೆ ಅದು ಅವಶ್ಯಕತೆ ಇದೆಯಾ, ಅವಶ್ಯಕತೆ ಇಲ್ವಾ ಒಂದು ಅಂದರೆ ನಿಸರ್ಗ ನಿರ್ಧರಿಸುತ್ತೆ. ಎರಡನೇದು, ನನಗೆ ಛಲ ಇದೆಯಾ, ನನಗೆ ಹಠ ಇದೆಯಾ, ನಾನು ಸಾಧನೆಯನ್ನು ಮಾಡೇ ಮಾಡ್ತೀನಿ, ಸಾಧಕನಾಗೇ ಆಗ್ತೀನಿ, ಎಂಥ ತೊಂದರೆಗಳನ್ನು ಬಂದರೂ ಪರವಾಗಿಲ್ಲ, ಎದುರಿಸಿ ನಾನು ಅದನ್ನು ಮುಟ್ಟೆ ಮುಟ್ತೀನಿ ಅಂತ ನಿಮಗೆ ಛಲ ಮತ್ತು ಹಠ ಇದ್ದರೆ ಖಂಡಿತವಾಗ್ಲೂ ಅದನ್ನು ಮಾಡೇ ಮಾಡ್ತೀರ. ಯಾರು ಅಡ್ಡ ಬರೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಇಲ್ಲಿ ಯಾರ್ಯಾರು ನೇರವಾಗಿ ಹೇಳಿ ಅದನ್ನು ಮಾಡೋದಕ್ಕೆ ಆಗಲ್ವೋ ಅವಾಗೇನು ಮಾಡ್ತಾರೆ ಇವರು, ನೈಸಾಗಿ ಅಡ್ಡದಾರಿ ಹಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸಾಧಕರಾಗಿರಬಹುದು, ಸಾಧಕರನ್ನ ಕಾಲೆಳೆಯುವಂಥವ್ರಾಗಿರಬಹುದು. ಪ್ರತಿಯೊಬ್ಬರು ಇಲ್ಲಿ 20 ವರ್ಷದ ಅನುಭವಗಳನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಬರುವಂಥವ್ರಿಗೆ ಜಾಸ್ತಿ ಅವನಿಗೆ ಹೊರಗಡೆಗಿಂತನೂ ಮನೇಲೇ ಕಾಟ ಜಾಸ್ತಿ. ಮನೇಲಿ ವಿಚಿತ್ರ ವಿಚಿತ್ರವಾದಂತಹ ಬದಲಾವಣೆಗಳಾಗ್ತಾ ಇರ್ತವೆ. ಆ ಟೈಮಿಂಗ್ಸ್ ಬದಲಾಗುತ್ತೆ, ಮನಸ್ಥಿತಿ ಬದಲಾಗುತ್ತೆ, ಪರಿಸ್ಥಿತಿ ಬದಲಾಗುತ್ತೆ. ಹೊರಗಡೆ ಅದೇ ರೂಪದಲ್ಲಿರ್ತದೆ, ಬಟ್ ಮನೆಯಲ್ಲಿ ಪರಿಸ್ಥಿತಿ ಮನಸ್ಥಿತಿಗಳು ಬದಲಾಗುತ್ತೆ. ಒಂದೇ ಒಂದು ಉದಾಹರಣೆ, ಅತ್ಯದ್ಭುತವಾಗಿ ಒಂದು ವರ್ಷ ಯಾವುದೋ ಒಂದು ಅದ್ಭುತವಾದ ದೊಡ್ಡ ಕೋರ್ಸ್ ಓದೋದಕ್ಕೆ ಮದುವೆ ಆದಮೇಲೆ ಓದಿ ಯಶಸ್ಸು ಗಳಿಸಿದಂತಹ ಕೆಲವೊಂದು ವ್ಯಕ್ತಿಗಳು ಪಾಪ ವರ್ಷಕ್ಕೊಂದು ಸಲ ಎಕ್ಸಾಮ್ ನಡೆಯುತ್ತೆ.
ಅವನು ಓದೋದಕ್ಕೆ ಮೈಂಡ್ ಸೆಟ್ಗೆ ಹೇಗೆ ಬೇಕು ಆ ರೀತಿ ಎಲ್ಲ ಜೋಡಿಸ್ಕೊಂಡ್ಬಿಟ್ಟಿದ್ದಾನೆ ಪೂರ್ತಿ. ಆ ಜೋಡಿಸಿರೋದನ್ನ ಹೆಂಡತಿ ಬಂದು ಚೇಂಜ್ ಮಾಡ್ಬಿಟ್ಲು. ಎಕ್ಸಾಮ್ ಇನ್ನೊಂದು 10 ದಿವಸ ಇದೆ, ಒಂದು ವಾರ 10 ದಿವಸ ಇದೆ, ಚೇಂಜ್ ಮಾಡ್ಬಿಟ್ಟಿದ್ದಾಳೆ. ಅವನಿಗೆ ಏನೋ ಇರಿಟೇಟ್ ಆಗ್ತಾ ಇದೆ. ಏನು ಇರಿಟೇಟ್ ಆಗ್ತಾ ಇದೆ ಗೊತ್ತಿಲ್ಲ, ಆದರೆ ಅವನಿಗೆ ಓದೋಕ್ಕಾಗ್ತಾ ಇಲ್ಲ, ಓದಿದ್ದು ಯಾವುದು ತಲೆಗೆ ಬರ್ತಾ ಇಲ್ಲ. ಯಾಕೆ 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 ಅಂತ ಅವನಿಗೆ ಕಾರಣ ಹುಡುಕ್ತಾವನೆ, ಪಾಪ ಕಾರಣ ಗೊತ್ತಾಗ್ತಾ ಇಲ್ಲ. ಕಾರಣ ಹುಡ್ಕೋದಕ್ಕೆ ಸಮಯನೂ ಇಲ್ಲ. ರೀಸನ್ ಏನು ಅಂದರೆ ಪುಕ್ಕ ಪುಕ್ಕ ಅಂತ ಇದೆ, ಇನ್ನೇನು ಎಕ್ಸಾಮ್ ಬಂದ್ಬಿಡ್ತು, ಓದಲಿಲ್ಲ, ಓದತ್ತೆ ತಲೆಗೆ ಹತ್ತಾ ಇಲ್ಲ. ಯಾಕೆ ಅಂತಂದರೆ ಅದು ಅವನಿಗೆ ಗೊತ್ತಾಗ್ಲಿಲ್ಲ. ಏನು ಮಾಡ್ಬಿಟ್ಟಿದ್ದಾಳೆ ಹೆಂಡತಿ, ಎಲ್ಲ ಬದಲಾವಣೆ ಮಾಡ್ಬಿಟ್ಟಿದ್ದಾಳೆ, ಇಷ್ಟ ಬಂದಂಗೆಲ್ಲ ಚೇಂಜ್ ಮಾಡ್ಬಿಟ್ಟವಳು. ಕೆಲವ್ರಿಗೆ ನೋಡಿ ಕೀ ತಗೊಂಬಂದು ಪರ್ಟಿಕ್ಯುಲರ್ ಜಾಗದಲ್ಲಿ ಇಟ್ಟ ಅಭ್ಯಾಸ, ಆ ಜಾಗನ ಬದಲಾಯಿಸಿದ್ರೆ ಸಾಕು ಅವ್ರ ಯಶಸ್ಸು ಗಳಿಸಲ್ಲ. ಅವನಿಗದು ಅಡ್ಗಾಲ ಆಗ್ಬಿಡ್ತದೆ. ಅವನಿಗೆ ಇಲ್ಲೆಲ್ಲೋ ಇತ್ತಲ್ಲ, ಎಲ್ಲೋ ಚೇಂಜ್ ಮಾಡಿ ಮತ್ತೆ ಆಗಲ್ಲ, ಅದು ಸೆಟ್ ಆಗಲ್ಲ. ಕೆಲವ್ರಿಗೆ, ಎಲ್ಲರಿಗೂ ಅಂತ ಹೇಳ್ತಾ ಇಲ್ಲ, ಕೆಲವ್ರಿಗೆ ಬದಲಾಯಿಸಲೇಬೇಕು, ಬಟ್ ಕೆಲವ್ರಿಗೆ ಬದಲಾಯಿಸಿದ್ರೆ ಆಗಲ್ಲ. ಅವ್ರ ಮೈಂಡ್ ಸೆಟ್ ಆಗ್ಬಿಟ್ಟಿರುತ್ತೆ ಆ ಜಾಗಕ್ಕೆ, ಅವನು ಓದೋದಕ್ಕೆ, ರಿಸೀವಿಂಗ್ ಪವರ್ಗೆ ಎಲ್ಲವೂ ಒಂದು ಚಾನಲ್ ಮಾಡ್ಕೊಂಡಿರ್ತಾನೆ. ಯಾವಾಗ ಬದಲಾಯಿಸ್ಬಿಟ್ರು ಅದನ್ನು ಮುಗಿದೋಯ್ತು. ಕೆಲವರು ಹೆಣ್ಮಕ್ಳು ಮನೇಲಿ ನೋಡಿದ್ದೀನಿ, ಸಾಕಷ್ಟು ಮನೆಗೆ ಹೋದಾಗ ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ. ದೊಡ್ಡ ಪಾತ್ರೆ ಅನ್ನ ಇಟ್ಟಿರ್ತಾರೆ, ಅನ್ನಕ್ಕೆ ಅನ್ನದ ಕೈ ಇಡಬೇಕು, ಅದ್ರ ಬದಲು ಚಮಚ ಇಟ್ಟಿರ್ತಾರೆ. ಅನ್ನದ ಕೈ ಹಿಂಗೆ ಎತ್ತು ಒಂದ್ಸಲ ಹಾಕೊಂಡ್ರೆ ಹಾಕೊಳ್ಬೋದು, ಸಣ್ಣದು ಒಂದು ಚಮಚ ಸ್ಪೂನ್ ಇಟ್ಟಿರ್ತಾರೆ. ಸ್ಪೂನಲ್ಲಿ ಹೇಗೆ ಅನ್ನ ಹಾಕೊಳಕ್ಕಾಗುತ್ತೆ? ಸಾಂಬಾರ್ಗೆ ಸೌಟ್ ಇಡಬೇಕು, ಸೌಟ್ ಚಿಕ್ಕ ಸೌಟ್ ಇಷ್ಟೇ ಎಷ್ಟು ಇಡಿಸ್ತದೆ, ಈ ಐಸ್ ಕ್ರೀಮ್ ಹಾಕ್ತಾರಲ್ಲ ಆ ರೀತಿ ಸಣ್ಣದಿಟ್ಟಿರ್ತಾರೆ, ಅದರಲ್ಲಿ ಹೇಗೆ ಎತ್ಕೊಳಕ್ಕಾಗುತ್ತೆ? ಓಕೆ, ಇದು ಏನೋ ಬೆಳಗಿಲ್ಲ ಅಥವಾ ಯಾವುದೋ ಅನಿವಾರ್ಯ ಸ್ಥಿತಿಯಿಂದ ಇಟ್ಟಿರ್ತಾರೆ ಅನ್ಬೋದು. ಒಂದ್ಸಲ ಇಟ್ಟರೆ ಅದು ಅಡ್ಜಸ್ಟ್ಮೆಂಟ್, ಬಟ್ ಪ್ರತಿ ಸಲನೂ ಹಂಗೆ ಇಟ್ಟರೆ ಅದರ ಅರ್ಥ ಏನು? ಒಂದಾಯಿತು. ಇನ್ನು ಎರಡನೇದು, ಚಿಕ್ಕದೊಂದು ಚಿಕ್ಕದ ಡಬ್ಬಿ, ಒಂದು 100 ml ಇಡಿಸುವಂತಹ ಒಂದು ಬಟ್ಲು. ಆ ಬಟ್ಲಲ್ಲಿ ಮೊಸರು, ತುಪ್ಪನೋ ಬೆಣ್ಣೆನೋ ಏನೋ ಹಾಕೊಳ್ಳೋದಕ್ಕೆ ಅದಕ್ಕೆ ದೊಡ್ಡ ಸೌಟು, ಅಂದರೆ ಅದ್ರ ಒಳಗಡೆ ತಲೆ ಒಳಗಡೆನೇ ನುಗ್ಗಲ್ಲ, ಅಷ್ಟು ದೊಡ್ಡ ಸೌಟು. ಅದು ಹಾಕೊಳ್ಬೇಕಾಗಿರೋದು ಇಷ್ಟಿಷ್ಟೇ ಡ್ರಾಪ್ಸ್ ಲೆಕ್ಕದಲ್ಲಿ ಹಾಕೊಳ್ಳೋದು, ಆದರೆ ಅದನ್ನು ದೊಡ್ಡ ಸೌಟು ಇಟ್ಟಿರ್ತಾರೆ. ಸಾಂಬಾರ್ಗೆ ಅನ್ನದ ಕೈಗೆ ಚಿಕ್ಕ ಚಮಚ ಇಟ್ಟಿರ್ತಾರೆ. ಇವ್ರಿಗೆ ಏನಾಗುತ್ತೆ, ತಿನ್ನಕ್ಕೆ ಬರೋರಿಗೆ ತಿನ್ನೋಂತವನು ಕೂಡ ಈ ರೀತಿ ಇದ್ದಾಗ ತಿನ್ನಕ್ಕೆ ಹೋಗೋದಿಲ್ಲ. ಅವನಿಗೆ first impression is best impression ಅಂತಾರೆ. ಫಸ್ಟ್ ಕೊಡೋ ಇಂಪ್ಯಾಕ್ಟ್ ಏನಿದೆ ಅದನ್ನು ನೋಡಿದ ತಕ್ಷಣನೇ ಅವನಿಗೆ ಊಟ ಮಾಡಬೇಕು ಅಂತ ಅನ್ಸಲ್ಲ, ಮುಗ್ದೋಯ್ತು ಅಲ್ಲಿಗೆ.
ಅವನು ಅಕಸ್ಮಾತ್ ತಿನ್ನಲೇಬೇಕಲ್ಲ ಅಂತ ಒಂದು ಗಂಟು ಬಿದ್ದು ಅನಿವಾರ್ಯವಾಗಿ ಅದನ್ನು ಹಾಕ್ಕೊಂಡು ಏನೋ ಅವನು ತಿಂತಾನೆ, ಅಥವಾ ಅದನ್ನು ಎತ್ ಮಡಗ್ಬಿಟ್ಟು ಕೈಯಲ್ಲಿ ಹಾಕ್ಕೊಂಡು ಬಡಿಸ್ಕೊಂಡು ತಿಂತಾನೆ. ಇಲ್ಲಾಂದರೆ ಸೌಟ್ ಕೊಡಿ, ಅನ್ನದ ಕೈ ಕೊಡಿ ಅಂತ ಹೇಳ್ಬಿಟ್ಟು ಅನ್ನದ ಕೈ ಹಾಕಿಸ್ಕೊಂಡು ತಿಂತಾರೆ. ಅಥವಾ ಕೆಲವ್ರು ಏನು ಮಾಡ್ತಾರೆ, ಕೋಪಿಷ್ಟ್ರಾದ್ರೆ ನಿನಗೆ ಜ್ಞಾನ ಬೇಡ, ಬುದ್ಧಿ ಬೇಡ, ನೋಡಿಲ್ಲಿ ಇದರಲ್ಲಿ ನಾನು ಹೆಂಗೆ ಹಾಕೊಳ್ಳಿ ಹಂಗೆ ಹಿಂಗೆ ಅಂತಾರೆ. ಪಾಪ ತಿನ್ಬೇಕಾದ್ರೆ ಬೈದ್ಬಿಟ್ರೆ ತಿಂದಿದ್ದು ಯಾವುದು ಮೈಗತ್ತಲ್ಲ. ಈ ರೀತಿ ಅಂದರೆ ಸಣ್ಣ ಸಣ್ಣ ಬದಲಾವಣೆಗಳು ಖಂಡಿತವಾಗಲೂ ನಿಮ್ಮ ಮನಸ್ಥಿತಿಗಳನ್ನು, ಪರಿಸ್ಥಿತಿಗಳನ್ನು ಬದಲಾಯಿಸುತ್ತೆ. ದಯಮಾಡಿ ಆ ರೀತಿ ಮಾಡಬೇಡಿ. ಏನೇ ಬದಲಾವಣೆ ಆದರೂ ಕೂಡ ಅದು ನಿಮ್ಮನ್ನು ಬೆಳೆಸೋದಕ್ಕೋಸ್ಕರ ಬದಲಾವಣೆ ಮಾಡಬೇಕು. ಆ ಬದಲಾವಣೆ ನಿಮ್ಮನ್ನು ಬೆಳೆಸ್ಬೇಕು. ಅಕಸ್ಮಾತ್ ಆ ಬದಲಾವಣೆ ಮಾಡಿ ನೀವು ಬೆಳೀತಾ ಇಲ್ಲ, ಅಳಿತಾ ಇದ್ದೀರಿ ಅಂತಂದರೆ ನೀವು ಆ ಬದಲಾವಣೆ ಮಾಡದೇ ಇರೋದೇ ಒಳ್ಳೇದು. ಎಷ್ಟೊಂದು ಇಲ್ಲಿ ಬರುವಂತಹ ಕೌನ್ಸಿಲಿಂಗ್ಗೆ ಸಣ್ಣ ಸಣ್ಣ ಸಮಸ್ಯೆಗಳು, ದೊಡ್ಡದಲ್ಲ, ಸಣ್ಣ ಸಣ್ಣದು, ಆದರೆ ಅದರ ಫಲಿತಾಂಶ ಅವ್ರಿಗೆ ಬಹಳವಾಗಿ ಲಾಸ್ ಮಾಡಿರುತ್ತೆ, ನಷ್ಟ ಮಾಡಿರುತ್ತೆ. ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಕೌಟುಂಬಿಕವಾಗಿ, ವ್ಯಾವಹಾರಿಕವಾಗಿಯೂ ಕೂಡ ಅವ್ರಿಗೆ ನಷ್ಟ ಮಾಡಿಬಿಟ್ಟಿರ್ತದೆ. ಪ್ರಾಬ್ಲಮ್ ಎಲ್ಲಿದೆ, ಅದಕ್ಕೆ ಮೂಲ ಹುಡುಕ್ದಾಗ ಸಣ್ಣ ಪ್ರಾಬ್ಲಮ್ ಇಷ್ಟೇ. ಆತನಿಗೆ ನೋಡಪ್ಪ, ನೀನು ಚೆನ್ನಾಗಿ ಓದು ಪಾಸ್ ಮಾಡಬೇಕು ಅಂದರೆ ಏನೇನು ಸೆಟಪ್ ಮಾಡಿದ್ಯಾ ನೀನು ಓದೋದಕ್ಕೆ, ಟೇಬಲ್ ಇರ್ಬೋದು, ಅಲ್ಲಿರೋಂಥ ಲೈಟ್ ಇರ್ಬೋದು, ಅಥವಾ ನೀನು ಕುಂತ್ಕೊಳ್ಳೋಂತಹ ಚೇರ್ ಇರಬಹುದು, ಇದೆಲ್ಲವೂ ಕೂಡ ಒಂದು ರೀತಿ ಸೆಟಪ್ ಆಗ್ಬಿಟ್ಟಿದೆ. ಇದೆಲ್ಲವೂ ನಿನಗೆ ಪ್ಲಸ್ ಪಾಯಿಂಟ್ ಆಗಿದೆ. ಇದರಲ್ಲಿ ಏನೋ ಒಂದು ಲೈಟ್ ಎತ್ಕೊಂಡು ಹೋಗ್ಬಿಟ್ರು, ಯಾರೋ ಚೇರ್ ಎತ್ಕೊಂಡು ಹೋಗ್ಬಿಟ್ರು, ಬೇರೆ ಚೇರ್ ತಗೊಂಬಂದು ಇಟ್ಬಿಟ್ಟವ್ರೆ, ಇದು ನಿನಗೆ ಚಾನಲ್ ಆಗಲ್ಲ, ಇದು ನಿನಗೆ ಅಡೆತಡೆಗಳಾಗ್ತಾ ಇರ್ತವೆ. ಇದನ್ನು ನೀವು ಗಮನಿಸಿ. ಮನೆಯಲ್ಲಿ ಕೆಲವರಿಗೆ ಬದಲಾವಣೆ ಮಾಡಿದ್ರಾಗಲ್ಲ, ಯಾರ್ಯಾರು ಬದಲಾವಣೆ ಮಾಡ್ತಾರೆ, ಕೆಲವರು ಅದನ್ನು ಐಡೆಂಟಿಫೈ ಮಾಡಿ ಸರಿಪಡಿಸ್ಕೊಳ್ತಾರೆ, ಮತ್ತೆ ಕೆಲವರು ಐಡೆಂಟಿಫೈ ಮಾಡೋಕ್ಕಾಗಲ್ಲ, ನಷ್ಟ ಅನುಭವಿಸ್ತಾ ಇರ್ತಾರೆ. ದಯಮಾಡಿ ನಾನು ಹೇಳೋದನ್ನು ನೀವು ಆಳವಾಗಿ ಅಧ್ಯಯನ ಮಾಡಿ, ಮನನ ಮಾಡಿ. ನಿಮ್ಮನ್ನು ಬೆಳೆಸೋದಕ್ಕೆ ಯಾವುದೇ ಬದಲಾವಣೆಗಳು ಅಥವಾ ಬದಲಾವಣೆ ಇಲ್ಲದೇನೆ ಕೂಡ ನೀವು ಬೆಳಿಬಹುದು. ಇದನ್ನು ಮನನ ಮಾಡ್ಕೊಳ್ಳಿ. ನೀವು ಏನನ್ನೇ ಬದಲಾಯಿಸಿದ್ರೂ ಕೂಡ ಅದು ನಿಮ್ಮನ್ನು ಬೆಳವಣಿಗೆಗೆ ಅನುಕೂಲ ಮಾಡಿಕೊಡೋ ಥರ ಇರಬೇಕು, ಅನಾನುಕೂಲ ಆಗಬಾರ್ದು. ಇಂಥ ಅನಾನುಕೂಲಗಳಿಂದ ನೀವು ಬೆಳೆಯೋದಿಲ್ಲ. ಸಾಕಷ್ಟು ಮನೆಗಳಲ್ಲಿ ಹೆಣ್ಮಕ್ಳು ಟೈಮ್ ಮೇಂಟೆನೆನ್ಸ್ ಮಾಡಲ್ಲ, ಕೆಲವೊಬ್ಬರು ಗಂಡಸರೇ ಮೇಂಟೈನ್ ಮಾಡಲ್ಲ, ಹೆಣ್ಮಕ್ಳು ಮಾಡಿಕೊಡ್ತಾರೆ, ಬಟ್ ಇವ್ರು ಮಾಡಲ್ಲ. ಆದ್ದರಿಂದ ಅದು ಹೆಣ್ಮಕ್ಳಿಂದ ಆಯಿತೋ ಗಂಡು ಮಕ್ಕಳಿಂದ ಆಯಿತೋ ಅದು ಇಂಪಾರ್ಟೆಂಟ್ ಅಲ್ಲ. ಕನ್ಸಿಸ್ಟೆನ್ಸಿ, ಒಂದು ಟೈಮ್ ಟೇಬಲ್ ಲೈಫಲ್ಲಿ. ವಾರದಲ್ಲಿ ಒಂದು ದಿವಸ ಹೆಚ್ಚು ಕಡಿಮೆ ಆಗುತ್ತೆ, 15 ದಿವಸಕ್ಕೋ ಒಂದು ತಿಂಗಳಿಗೋ ಒಂದು ಸ್ವಲ್ಪ ಏರುಪೇರು ಆಗುತ್ತೆ, ಯಾವುದೋ ಒಂದು ದಿವಸ ಪರವಾಗಿಲ್ಲ, ಅದು ನಡೆಯುತ್ತೆ. ಆದರೆ ದಿನಾವೂ ಕೂಡ ಚೇಂಜ್ ಆಗ್ತಾ ಇರ್ತದೆ. ಒಂದು ದಿವಸ ಮಂಗಳವಾರ, ಒಂದು ದಿವಸ ಸೋಮವಾರ. ಇಲ್ಲಿ ಬರುವಂಥವ್ರು ಸುಮಾರು 90% ಜನಕ್ಕೆ ಅನಾರೋಗ್ಯ ಏನಕ್ಕೆ ಬರುತ್ತೆ ಅಂತಂದರೆ, ಅವರು ಟೈಮ್ ಸರಿಗೆ ಊಟ ಮಾಡಲ್ಲ, ಟೈಮ್ ಸರಿಗೆ ಕಾಫಿ ಟೀ ಕುಡಿಯಲ್ಲ, ಟೈಮ್ ಸರಿಗೆ ಅವರು ಮೇಂಟೈನ್ ಮಾಡದೇ ಇರೋದ್ರಿಂದ. ಒಂದು ಸಲ 6 ಗಂಟೆಗೆ ಕಾಫಿ ಕುಡಿಯೋದು, ತಲೆನೋವು, ನನಗೆ ಮೈಗ್ರೇನು ಸಿಕ್ಕಾಬಟ್ಟೆ, ಸೊಂಟ ನೋವು, ಭುಜ ನೋವು, ಕುತ್ತಿಗೆ ನೋವು, ಇದೆಲ್ಲ ಏನು ಅಂದರೆ ಒಂದು ದಿವಸ ಪೂರ್ತಿ ಕೆಲಸ ಮಾಡ್ಬಿಡೋದು, ಸಿಕ್ಕಾಪಟ್ಟೆ ಏನು ಬೇಕು ಧಾಡ್ ಧಡ ದುಡ ಧೂಮ್ ಧೂಮ್ ಅಂತ ಹೇಳ್ಬಿಟ್ಟು ಎಲ್ಲ ಮಾಡಿ ಬಿಸಾಕ್ಬಿಡೋದು. ಮತ್ತೊಂದು 3-4 ದಿವಸ ಕೆಲಸನೇ ಮಾಡಲ್ಲ, ಶರೀರ ಎಲ್ಲ ಹಿಂಗೆ ಇರ್ತದೆ, ಬರೀ ರೆಸ್ಟಲ್ಲಿ ಇರ್ತದೆ. ಈ ರೀತಿ ಮಾಡ್ಬಿಡೋದು. ಮತ್ತೆ ತಿರ್ಗಾ ನಾರ್ಮಲ್ ಆಗಿ ಬಂದ್ಬಿಡೋದು, ತಿರ್ಗಾ ಕೆಲಸನೇ ಮಾಡಿದ್ರೆ ಸೋಂಬೇರಿ ಆಗ್ಬಿಡೋದು, ಮತ್ತೆ ತಿರ್ಗಾ ಹೆವಿ ಕೆಲಸ ಮಾಡ್ಬಿಡೋದು. ಈ ರೀತಿ ಮಾಡಿದವ್ರಿಗೆಲ್ಲ ಅನಾರೋಗ್ಯ ಬಂದೇ ಬರ್ತದೆ. ಒಂದು ಪರ್ಟಿಕ್ಯುಲರ್ ಟೈಮ್ ದಿನನಿತ್ಯ ಮಾಡುವಂತಹ ಕೆಲಸಗಳು, ವಾರದಲ್ಲಿ ಒಂದು ದಿವಸ ಹೆಚ್ಚಾಗಿ ಕೆಲಸ ಮಾಡಲೇಬೇಕಾಗುತ್ತೆ. ಆ ರೀತಿ ವಾರದಲ್ಲಿ ಒಂದು ದಿವಸ ಕೆಲಸಗಳನ್ನು ಇಟ್ಕೊಳ್ಳಿ. ಸಾಧ್ಯವಾದರೆ ಯಾರನ್ನಾದರೂ ಸಹಾಯಕ್ಕೆ ತಗೊಳ್ಳಿ, ಸಹಾಯಕ್ಕೆ ತಗೊಂಡು ಈ ಕೆಲಸಗಳನ್ನು ಮಾಡಿ. ಸುಮ್ಮನೆ ಮಾತ್ರ ಕುಂತ್ಕೊಂಬೇಡಿ. ದಿನನಿತ್ಯ ನೀವೇನು ಕೆಲಸ ಮಾಡ್ತೀರಾ ಅದಕ್ಕಿಂತ ಒಂದು 30% ಕಡಿಮೆ ಮಾಡಬಹುದಷ್ಟೇ. ಏಕ್ದಮ್ ನೀವು 50% ಅಥವಾ 60-70% ಕಡಿಮೆ ಮಾಡಿಬಿಟ್ರೆ ಖಂಡಿತವಾಗ್ಲೂ ನೀವು ಆ ರಿದಮ್ನ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ. ರೆಸ್ಟ್ ಮೀನ್ಸ್ 100% ಕೆಲಸ ಮಾಡ್ತಾ ಇದ್ದೀರಾ, 70% ಮಾಡಿ, 30% ರೆಸ್ಟ್ ತಗೊಳ್ಳಿ. 70ಗಿಂತ ಕೆಳಗಿಳಿತು ಅಂದರೆ ಖಂಡಿತವಾಗ್ಲೂ ನಿಮಗೆ ದೈಹಿಕವಾಗಿ ಮಾನಸಿಕವಾಗಿ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಸಾಧ್ಯವಿಲ್ಲ. ಇದನ್ನು ನೀವು ಮೇಂಟೈನ್ ಮಾಡಿ ನೋಡಿ. ಒಂದು ತಿಂಗಳಲ್ಲ 108 ದಿವಸ ನಿರಂತರವಾಗಿ ಇದನ್ನು ಮಾಡಿ ನೋಡಿ, ಎಕ್ಸ್ಟ್ರಾರ್ಡಿನರಿ ರಿಸಲ್ಟ್ ಸಿಗುತ್ತೆ. ಇದು ನನ್ನ ಅನುಭವ. ನನ್ನ ಅನುಭವ ಮಾತ್ರ ಅಲ್ಲ, ಇಲ್ಲಿ ಬರುವಂಥವ್ರಿಗೆ ಟೈಮ್ ಟೇಬಲನ್ನು ಬರ್ಕೊಟ್ಟು ಮೇಂಟೈನ್ ಮಾಡಿಸಿದ್ದೀನಿ, ಅದ್ಭುತವಾದಂತಹ ರಿಸಲ್ಟ್ ಸಿಗುತ್ತೆ. ಇದನ್ನು ನೀವು ಕೂಡ ಮಾಡಿ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಪೂರ್ವಾಪರಗಳನ್ನು ತಿಳಿದು ಸಮಸ್ಯೆಗೆ ಮೂಲ ಹುಡುಕಿ ಅದಕ್ಕೆ ಪರಿಹಾರ ಕೊಡೋದ್ರ ಜೊತೆಗೆ ನಿರಂತರವಾದ ಬೆಂಬಲ, ಪ್ರೋತ್ಸಾಹ, ಮಾರ್ಗದರ್ಶನವೂ ಸಹ ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ತಪ್ಪದೇ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, Comment ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.